Hi hello, welcome to my Maha Kannada YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡು ಇವತ್ತಿನ ಲಾಗ್ ಶುರು ಮಾಡ್ಲತ್ತೀನಿ. ಇದು ಶುಕ್ರವಾರದ ಲಾಗು. ವಾರದ ದಿನ ಬಂತು ಅಂದರೆ ಎಷ್ಟು ಬೇಗ ಎದ್ದರೂ ಕೆಲಸ ಮುಗಿಯೋದೇ ಇಲ್ಲ, ಟೈಮ್ ಹೇಗೆ ಹೋಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಇವತ್ತು ಬೆಳಗ್ಗೆ ಐದು ಮುಕ್ಕಾಲಿಗೆ ಎದ್ಬಿಟ್ಟು ಕಸ ಗುಡಿಸಿ ಫ್ರೆಶ್ ಅಪ್ ಆಗಿ ಹೊಸ್ತಲ ಎಲ್ಲ ತೊಳೆದು ಅಂಗಳಕ್ಕೆಲ್ಲ ನೀರು ಹೊಡೆದು ರಂಗೋಲಿ ಹಾಕ್ತಾ ಇದ್ದೀನಿ. ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ಹೋಪ್ನಲ್ಲಿ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ಮುಂದೆ ಬರೋ ನಾನು ಮುಂದೆ ಹಾಕೋ ವಿಡಿಯೋ ಎಲ್ಲ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಅದರಿಂದ ನೀವೇ ಮೊದಲು ನನ್ನ ವಿಡಿಯೋ ನೋಡ್ಬೋದು ನೋಡಿರಿ. ಮತ್ತು ಯಾವ ಥರ ವಿಡಿಯೋಸ್ ನಿಮಗೆ ಬೇಕಂತ ಕಮೆಂಟ್ ಮಾಡಿ. ನನ್ನ ಕೈಲಾದರೆ ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ರಂಗೋಲಿಗಳಲ್ಲಿ ನನಗೆ ತುಂಬ ಇಷ್ಟವಾದ ರಂಗೋಲಿ ಅಂದರೆ ಇದೇ ರಂಗೋಲಿ. ಯಾಕಂದರೆ ತುಂಬ ಸುಲಭವಾಗಿಯೂ ಬಿಡಿಸ್ಕೋಬಹುದು, ತುಂಬ ಬೇಗನೂ ಆಗುತ್ತೆ ಅಂತ ಈ ರಂಗೋಲಿ ನನಗೆ ತುಂಬ ಇಷ್ಟ ಆಗ್ತದೆ. ಹಾಗೆ ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿನೂ ಹಾಕ್ತಾ ಇದ್ದೀನಿ. ಏನೋ ಗೊತ್ತಿಲ್ಲ, ಬೆಳಗ್ಗೆ ಬೇಗ ಎದ್ದು ಹೊಸ್ತಿಲು ಪೂಜೆ ಮಾಡೋದಾಗಿರ್ಬೋದು, ರಂಗೋಲಿ ಹಾಕೋದಾಗಿರ್ಬೋದು, ಮನೇಲಿ ದೇವ್ರ ಪೂಜೆ ಮಾಡೋದಾಗಿರ್ಬೋದು, ಇವೆಲ್ಲ ಮಾಡಿದ್ರೆ ಮನೆಯಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ, ಮನೆ ತುಂಬ ಚೆನ್ನಾಗಿಯೂ ಕಾಣಿಸುತ್ತೆ. ನನಗೇನೋ ತುಂಬಾ ಖುಷಿ ಮನೆ ಮುಂದೆ ರಂಗೋಲಿ ಹಾಕೋದಾಗಿರ್ಬೋದು, ಹಾಗೇ ಹೊಸ್ತಿಲು ಪೂಜೆ ಮಾಡೋದಾಗಿರ್ಬೋದು, ದೇವ್ರ ಪೂಜೆ ಮಾಡೋದಾಗಿರ್ಬೋದು, ಮನೆ ನೀಟಾಗಿ ಇಟ್ಕೊಳ್ಳೋದಾಗಿರ್ಬೋದು, ಡೆಕೋರೇಷನ್ ಮಾಡೋದಾಗಿರ್ಬೋದು, ಎಲ್ಲನೂ ಮಾಡಲಿಕ್ಕೆ ನಂಗೆ ತುಂಬಾ ಖುಷಿಯಾಗುತ್ತೆ. ಮತ್ತು ನಾನು ಮಾಡ್ತೀನಿ ಕೂಡ. ಈಗ ದೇವ್ರ ಪೂಜೆ ಮಾಡೋಣ ಅಂತ ದೇವ್ ದೇವ್ರ ಮನೆಗೆ ಬಂದಿದ್ದೀನಿ. ಅಂದರೆ ದೇವ್ರ ಮನೆ ಏನಿಲ್ಲ ನಮ್ಮ ಮನೆಯಲ್ಲಿ, ಸಣ್ಣ ಒಂಥರ ಮಾಡ್ಥರ ಮಾಡಿದ್ದಾರೆ, ಅದರಲ್ಲೇ ನಾನು ದೇವ್ರು ಇಟ್ಕೊಂಡು ಪೂಜೆ ಮಾಡ್ತಿದ್ದೀನಿ. ಈಗ ದೇವ್ರ ಪೂಜೆ ಮಾಡೋದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವಿಟ್ಟು ಮತ್ತು ರಂಗೋಲಿ ಹಾಕಿ ಪೂಜೆನೂ ಮಾಡ್ಕೋತಾ ಇದ್ದೀನಿ. ಹೂವು ಕೂಡ ಹಾಕಬೇಕು ಅಂತ ಹಾಕ್ತಾಯಿದ್ದೀನಿ. ಏನೇ ಏನೇ ಮಾಡಿದ್ರೂ ದೇವ್ರಿಗೆ ಹೂವಿಲ್ಲ ಅಂದರೆ ಪೂಜೆ ಸಂಪೂರ್ಣನೇ ಆಗೋದಿಲ್ಲ, ದೇವರು ಚೆನ್ನಾಗೇ ಕಾಣಿಸೋದಿಲ್ಲ. ಹೂವಿಟ್ಟರೆ ಒಂದು ಕಳೆ ಬರುತ್ತೆ ನೋಡಿ ದೇವರಿಗೆ. ನೋಡ್ತಿರ್ಬೋದು ನೀವು ಇಲ್ಲಿ ಹೂವು ಇಟ್ಟು ನಾನು ಅಲಂಕಾರ ಮಾಡಿ ದೀಪ ಹಚ್ಚಿ ಅಗರಬತ್ತಿನೂ ಬೆಳಗ್ತಾ ಇದ್ದೀನಿ. ಈಗ ಹೊರಗಡೆ ಬಂದು ಹೊಸ್ತಿಲ್ಗೆಲ್ಲ ಅಗರಬತ್ತಿ ಬೆಳಗಿ, ಸೂರ್ಯನಿಗೂ ಅಗರಬತ್ತಿ ಬೆಳಗಿ ಮನೆಯಲ್ಲೇ ಒಯ್ದು ಹಚ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ನಮ್ಮ ಕಳಶದ ಕಾಯಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ. ಅಡುಗೆ ಮಾಡಬೇಕಂತ ಅಡುಗೆ ಮನೆಗೆ ಬಂದೆ. ಆದರೆ ಏನಪ್ಪ ಅಡುಗೆ ಮಾಡೋದು ಅಂತ ವಿಚಾರ ಮಾಡ್ತಿರ್ಬೇಕಾದ್ರೆ ಇವತ್ತು ಮನೆಯಲ್ಲಿ ಸ್ವಲ್ಪ ಪುಂಡಿ ಪಲ್ಯ ಇತ್ತು. ಪುಂಡಿ ಪಲ್ಯ ಮತ್ತು ಅದ್ರ ಜೊತೆ ಕಾಂಬಿನೇಷನ್ ಜೋಳದ ಹಿಟ್ಟಿನ ಕಡುಬು ಮಾಡಬೇಕಂತ ಅಂದ್ಕೊಂಡೆ. ಈಗ ಇಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ನೀರು ಕುದೀತಿರ್ಬೇಕಾದ್ರೆ ಒಂದು ಬೌಲಷ್ಟು ನಾನಿಲ್ಲಿ ತೊಗರಿಬೇಳೆ ಹಾಕೋತಾ ಇದ್ದೀನಿ. ಕುದಿ ಕುದಿಯೋ ನೀರಲ್ಲೇ ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ ನಾನು ಕುದಿ ಕುದಿಯೋ ನೀರಲ್ಲೇ ಹಾಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬಬಲ್ಸ್ ಬಂದು ಬರ್ತಾ ಇರೋದು ನೋಡಿದ್ರೆ ಗೊತ್ತಾಗುತ್ತೆ ನೀರು ಕುದೀತಾ ಇದೆ ಅಂತ.
ಈಗ ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಮಧ್ಯೆ ಮಧ್ಯೆ ಒಂದೊಂದು ಬರ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಒಂದು ಫಿಫ್ಟಿ ಪರ್ಸೆಂಟ್ ಬೇಳೆ ಬೆಂದಿದೆ ಅನ್ನುವಾಗ ಪುಂಡಿ ಪಲ್ಯ ನೀಟಾಗಿ ಕಟ್ ಮಾಡ್ಕೋಬೇಕು. ದೊಡ್ಡ ದೊಡ್ಡ ಎಲೆ ಇದ್ದರೆ ಕಟ್ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿದ್ದರೆ ಏನು ಕಟ್ ಮಾಡ್ಕೊಳ್ಳೋದೇನು ಬೇಕಿಲ್ಲ, ಹಾಗೆ ಹಾಕಿದ್ರೂ ಕುದಿಯುತ್ತೆ. ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಎಲೆ ಇರೋದ್ರಿಂದ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ, ಬೇಗ ಕುದಿಯುತ್ತೆ ಅಂತ ಅಷ್ಟೇ. ಇಲ್ಲದೆ ಹೋದರೆ ನಾನು ಹಾಗೆ ಹಾಕೋತೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಅದಕ್ಕೆ ಕ್ಲೀನಾಗಿ ನೀರಲ್ಲಿ ಹಾಕಿ ತೊಳ್ಕೊಂಡ್ಬಿಟ್ಟು ನಾನು ಫಿಫ್ಟಿ ಪರ್ಸೆಂಟ್ ಬೆಂದಿರುತ್ತಲ್ಲ ಆ ಬೇಳೆ, ಆ ಬೇಳೆಯಲ್ಲಿ ಈ ಪುಂಡಿ ಪಲ್ಯ ಹಾಕೋಬೇಕು ನೋಡಿರಿ. ನಾನಿಲ್ಲಿ ತೊಳ್ಕೊಳ್ತಾ ಇದ್ದೀನಿ ನೋಡಿರಿ, ತೊಳ್ಕೊಂಡು ಹಾಕೋಬೇಕು ಅದ್ರೊಳಗೆ. ತೊಳ್ಕೊಲಿಕ್ಕೆ ಮೇನ್ ರೀಸನ್ನೇ ಸಣ್ಣ ಸಣ್ಣ ಮಣ್ಣು ಇರ್ತದಲ್ರಿ ಆ ಪುಂಡಿ ಪಲ್ಯಕ್ಕೆ, ಸಣ್ಣ ಸಣ್ಣ ಅಂತ ಮಣ್ಣು ಹತ್ತಿರ್ತದೆ ರೀ. ಆ ಮಣ್ಣು ಹಾಗೆ ಹೊಟ್ಟೆಗೆ ಹೋಗಬಾರ್ದು ಅಂಥೇಳಿ ನಾನು ತೊಳ್ಕೊಂಡು ಹಾಕೋತೀನಿ ನೋಡಿರಿ. ಯಾವುದೇ ಇರಲಿ ನಾನು ತೊಳ್ಕೊಂಡೇ ಹಾಕೋತೀನಿ. ಯಾವ ತರಕಾರಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಏನಾಗಿರ್ಬೋದು ಎಲ್ಲನೂ ತೊಳ್ಕೊಂಡು ಹಾಕೋತೀನಿ ನೋಡಿರಿ ಅಡ್ಗೆ ಮಾಡ್ಲಾಕ. ಇಲ್ಲಿ ಆ ಬೇಳೆ ಒಳಗೆ ಪುಂಡಿ ಪಲ್ಯನೂ ಹಾಕ್ಕೊಂಡು ನೀಟಾಗಿ ಹಿಂಗೆ ತಿರುವ್ಕೊಂಡು ಒಂದು ಸಾರಿ ಅದು ಲಿಡ್ಡ ಕ್ಲೋಸ್ ಮಾಡ್ಬೇಕು ನೋಡಿರಿ. ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಬಳಕ ಪುಂಡಿ ಪಲ್ಯ ಬೆಂದು ಬಿಡ್ತದೆ ನೋಡಿರಿ. ಈಗ ನೋಡ್ತಾ ಇರ್ಬೋದು ನೀವು ಇಲ್ಲಿ ಪುಂಡಿ ಪಲ್ಯ ಹಿಂಗಾದ್ರೆ ಬೆಂದದ ಅಂತ ತಿಳ್ಕೊಬೇಕು ನೋಡಿರಿ. ಅದು ಸ್ಮ್ಯಾಶ್ ಆಗ್ಬೇಕ್ರಿ ಚೆನ್ನಾಗಿ, ಅಂದ್ರೆ ಅದು ಬೆಂದಿರ್ತದೆ ನೋಡಿರಿ. ಈಗ ಅದಕ್ಕೆ ಹಾಕ್ಲಿಕ್ಕೆ ಏನೇನು ಬೇಕಂತ ನೋಡ್ಕೊಂಬರಂಬರ್ರಿ. ಈಗ ಒಂದು ನಾನಿಲ್ಲಿ ಒಂದು ಹತ್ತು ಹನ್ನೆರಡು ಹಸಿ ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ, ಕೊತ್ತಂಬರಿ ತೊಗೊಂಡೀನಿ ರೀ ಸ್ವಲ್ಪ, ಆಮೇಲೆ ಒಂದೆರಡು ಟೀ ಸ್ಪೂನ್ ಜೀರಿಗೆ ತೊಗೊಂಡೀನಿ ನೋಡಿರಿ. ಆಮೇಲೆ ಒಂದು ಹತ್ತು ಎಸಳು ಬೆಳ್ಳುಳ್ಳಿ ತೊಗೊಂಡೀನಿ ನೋಡಿರಿ. ನೀವು ಮೆಣಸಿನ್ಕಾಯಿ ನಿಮ್ಗೆ ಇಷ್ಟ ಆದಷ್ಟು ತೊಗೋಬೋದು ರೀ. ನಾನಿಲ್ಲಿ ಸ್ವಲ್ಪ ಖಾರ ಕಮ್ಮಿ ಅವ ಅಂಥೇಳಿ ನಾನು ಜಾಸ್ತಿ ತೊಗೊಂಡೀನಿ ನೋಡಿರಿ. ನೀವು ಖಾರ ಕಮ್ಮಿ ತಿಂತಿದ್ರಂದ್ರೆ ಸ್ವಲ್ಪ ತೊಗೋರಿ. ಅವೆಲ್ಲ ಇಲ್ಲಿ ಕುಟ್ಕೊಂಬಂದೀನಿ ನೋಡಿರಿ. ಸಣ್ಣತೆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಖಾರ ಎಲ್ಲನೂ ಕುಟ್ಕೊಂಬಂದೀನಿ ನೋಡಿರಿ. ಕೊತ್ತಂಬರಿನೂ ಕಟ್ ಮಾಡ್ಕೊಂಬಂದೀನಿ. ಈಗ ಈ ಬೆ ಪುಂಡಿ ಪಲ್ಯ ಹಾಕಿರ್ತೀವಿ ನೋಡಿರಿ ಬ್ಯಾಳಿದಾಗ, ಅದ್ರೊಳಗೆ ಇವು ಒಂದೊಂದಾಗಿ ಹಾಕಂಬ್ರಿ. ಈಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನೋಡಿರಿ. ಮೆಣಸಿನ್ಕಾಯಿ ಆದ ಬಳಿಕ ಬೆಳ್ಳುಳ್ಳಿ ಹಾಕಂಬ್ರಿ. ಬೆಳ್ಳುಳ್ಳಿ ಹಾಕಿ ಆಮೇಲೆ ಸ್ವಲ್ಪ ಜೀರಿಗೆ ಹಾಕಂಬ್ರಿ. ಅಂದರೆ ಸ್ವಲ್ಪ ಅಂದ್ರೆ ಎರಡು ಟೀ ಸ್ಪೂನ್ ಜೀರಿಗೆ ಏನು ತೊಗೊಂಡಿದ್ದೇವಲ್ರಿ, ಅವು ಜೀರಿಗೆ ಅದ್ರಾಗೆ ಹಾಕಂಬ್ರಿ. ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಂಬ್ರಿ. ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಎತ್ತಿಟ್ಕೊಳತ್ತೀನಿ ರೀ, ಯಾಕಂದ್ರೆ ಲಾಸ್ಟಿಗೆ ಮ್ಯಾಲೊಂದು ಸ್ವಲ್ಪ ಉದುರ್ಸಮ ಅಂಥೇಳಿ ನಾನು ಎತ್ತಿಟ್ಕೊಳತ್ತೀನಿ ರೀ. ಇವೆಲ್ಲ ಹಾಕಿ ಚೆಂದಾಗೆ ತಿರುವಿ ಇನ್ನೊಂದು ಸ್ವಲ್ಪ ಲಿಡ್ಡ ಕ್ಲೋಸ್ ಮಾಡಿ ಒಂದು ಐದು ಹತ್ತು ನಿಮಿಷ ಇಡ್ಬೇಕು ನೋಡಿರಿ. ಯಾಕಂದ್ರೆ ಅದು ಹಸಿ ಮೆಣಸಿನ್ಕಾಯಿ ಖಾರ ಚೆಂದಾಗಿ ಕುದಿಬೇಕ್ರಿ. ಅಂದ್ರೆ ಪುಂಡಿ ಪಲ್ಯ ಟೇಸ್ಟ್ ಚಂದ ಬರ್ತದೆ ರೀ. ಅದಕ್ಕೆ ನಾ ಅದು ಹಾಕಿ ಮುಚ್ಚಿಟ್ಕೊಲಾತೀನಿ ನೋಡಿರಿ. ಅದು ಒಂದು ಹತ್ತು ನಿಮಿಷ ಆದ ಬಳಿಕ ನೀವು ಲಿಡ್ ಕ್ಲೋ ತೆರೆದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ರೀ, ಅದು ಕಲರ್ ಚೇಂಜ್ ಆಗಿರ್ತದೆ ರೀ. ಕಲರ್ ಹಿಂಗೆ ಚೇಂಜ್ ಆಗಿತ್ತು, ಹಿಂಗೆ ಚೆಂದಾಗೆ ಬೆಂದಿತ್ತಂದ್ರೆ ಇದು ಆಗ್ಯದಂತ ಅರ್ಥ ರೀ. ನೀವು ಬೇಕಿದ್ರೆ ಒಂದು ಸರಿ ಮಿಕ್ಸ್ ಮಾಡಿ ಕನ್ಫರ್ಮ್ ಮಾಡ್ಕೋರಿ ಆಗ್ಯದೇನಿಲ್ಲ ಅಂಥೇಳಿ. ಈಗ ಇದಕ್ಕೆ ಮತ್ತೇನೇನು ಬೇಕಂಥೇಳಿ ನೋಡ್ಕೊಂಬರಂಬರ್ರಿ. ನಾನಿಲ್ಲಿ ಒಂದು ಹಾಫ್ ಟೀ ಸ್ಪೂನಷ್ಟು ಅರಿಶಿನ ತೊಗೊಲಾತೀನಿ ನೋಡಿರಿ. ಅರಿಶಿನ ಹಾಕಿ, ಇದು ಅರಿಶಿನ ಸ್ವಲ್ಪ ಕಲರ್ ಸಲಂದು ನಾವು ಹಾಕ್ತೀವಿ ನೋಡಿರಿ. ನೀವು ಬೇಕಂದ್ರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಪುಂಡಿ ಪಲ್ಯಕ್ಕೆ ಅರಿಶಿನ ಬೇಕೇ ಬೇಕ್ರಿ ನನ್ಗಾರು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಮೆಣ್ಸಿನ್ಕಾಯ್ದಾಗೂ ಸ್ವಲ್ಪ ಉಪ್ಪು ಹಾಕಿ ಕುಟ್ಕೊಂಡಿರೋದ್ರಿಂದ ಇಲ್ಲಿ ಸ್ವಲ್ಪ ಉಪ್ಪು ಹಾಕೀನಿ ನೋಡಿರಿ. ನೀವು ನೋಡ್ಕೊಂಡು ಉಪ್ಪು ಹಾಕ್ರಿ. ಮತ್ತು ಎರಡು ಟೇಬಲ್ ಸ್ಪೂನ್ ಎಣ್ಣೆನೂ ಹಾಕಾಕತ್ತೀನಿ ನೋಡಿರಿ. ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚಂದತ್ತೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಹಿಂಗೆ ಎಲ್ಲ ಹಾಕಿ ಒಂದು ಸರಿ ಮಿಕ್ಸ್ ಮಾಡಿ ಇನ್ನೊಂದು ಕುದಿ ಕುದಿಸ್ಕೊಂಡೇವಂದ್ರೆ ಪುಂಡಿ ಪಲ್ಯ ರೆಡಿನೇ ಆಗಿ ಹೋಗ್ತದೆ ನೋಡಿರಿ. ಈಗ ನೋಡಿರಿ, ನಾ ಇಲ್ಲಿ ಚಂದತೆ ಸ್ಪೂನ್ ತೊಗೊಂಡು ಕಲ್ಸಾಕತ್ತೀನಿ ನೋಡಿರಿ. ಹೀಗೆ ನೀವು ಕಲಸಿ ಒಂದು ಕುದಿ ಕುದಿಯಾಕ ಬಿಡ್ಬೇಕಾಗ್ತದೆ ನೋಡಿರಿ. ಆಮೇಲೆ ಒಂದು ಕುದಿ ಕುದ್ದ ಬಳಿಕ ಹಿಂಗೆ ಈಗ ಗೋಟುಣ್ಗಿ ಇರ್ತದೆ ನೋಡಿರಿ, ಬ್ಯಾಳೆ ಮುಗ್ಚೋದು, ಆ ಗೋಟುಣ್ಗಿದಿಂತ ಸಣ್ಣಗೆ ಸ್ಮ್ಯಾಶ್ ಮಾಡ್ಕೋಬೇಕು ನೋಡಿರಿ. ಅದಕ್ಕೆ ಸಣ್ಣ ತೆಗ್ದು ಸಣ್ಣ ಮುಗ್ಚ್ಕೋಬೇಕ್ರಿ. ಸಣ್ಣ ಮುಗ್ಚ್ಕೊಂಡ್ ಬಳಿಕ ಹಿಂಗೆ ಕಾಣಿಸ್ತದೆ ನೋಡಿರಿ. ನಾ ಸ್ಪೂನಿಂದ ತೋರಿಸ್ತೀನಿ, ನೋಡ್ತಿರ್ಬೋದು ನೀವು. ಹಿಂಗಿದ್ರೆ ಪುಂಡಿ ಪಲ್ಯ ರೆಡಿನೇ ಆಗ್ಯದಂತ ಅನ್ ಅಂದಂಗೆ ನೋಡಿರಿ. ಈಗ ಪುಂಡಿ ಪಲ್ಯ ನೋಡ್ಬೋದ್ರಿ ನೀವು, ಬೌಲ್ ಒಳಗೆ ಹಾಕೊಂಡಿನಿ, ಎಷ್ಟು ಕಲರ್ ಕಲರ್ ಕಾಣ್ಲತ್ತದ. ಹಾಗೆ ಕಡಲೆ ಬೀಜನೂ ಎಷ್ಟು ಚಂದ ಕಾಣ್ಲತ್ತವಂತ. ನಾನು ಆಗಲೇ ಏನು ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡಿದ್ನಲ್ರಿ, ಅದು ಕೊತ್ತಂಬರಿ ಮ್ಯಾಲ ಉದುರ್ಸ್ಲಾತೀನಿ ನೋಡ್ರಿ. ಈಗ ಎಷ್ಟು ಚಂದ ಕಾಣ್ಲತ್ತದ ನಮ್ಮ ಪುಂಡಿ ಪಲ್ಯ. ಹಿಂಗೆ ಮಾಡ್ಕೊಂಬಿಟ್ರೆ ಪುಂಡಿ ಪಲ್ಯ ರೆಡಿನೇ ಆಗ್ಬಿಡ್ತದೆ ನೋಡ್ರಿ. ಎಲ್ಲಿ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತದ ನಮ್ಮ ಪುಂಡಿ ಪಲ್ಯ ಅಂತೇಳಿ.
ಈ ಪುಂಡಿ ಪಲ್ಯ ರೊಟ್ಟಿ, ಚಪಾತಿ, ಕಡುಬು ಎಲ್ಲದಕ್ಕೂ ಸೂಪರ್ ಆಗಿರ್ತದೆ ನೋಡ್ರಿ. ಅದಕ್ಕೆ ನಾನು ಇವತ್ತು ಜೋಳದ ಹಿಟ್ಟಿನ ಕಡುಬು ಮಾಡೋಣ ಅಂತ ಜೋಳದ ಹಿಟ್ಟು ತೊಗೊಂಡೀನಿ ನೋಡ್ರಿ. ಇಲ್ಲಿ ಒಂದು ಬೌಲ್ ಜೋಳದ ಹಿಟ್ಟು ತೊಗೊಂಡೀನಿ. ಅದನ್ನು ಚೆಂದಾಗೆ ಸಾಣಿಸ್ಕೊಂಡು ತೊಗೋತಾ ಇರ್ತೀನಿ ರೀ. ಯಾಕಂದ್ರೆ ಗಂಟಿದ್ದು ಅಂದ್ರೆ ಚಲೋ ಬರಲ್ಲ ಅಂಥೇಳಿ ಚೆಂದಾಗೆ ಸಾಣಿಸ್ಕೊಂಡು ತೊಗೊಲಾತೀನಿ ನೋಡ್ರಿ. ಈ ಜೋಳದ ಹಿಟ್ಟು ಮನೇಲೇ ಇರೋ ಜೋಳದಿಂದ ನಾನು ಗಿರಣಿಗೆ ಹಾಕ್ಸ್ಕೊಂಬಂದಿರ್ತೀನಿ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು, ಅಂಗಡಿಯಿಂದ ತಂದಿದ್ದ ಜೋಳದ ಹಿಟ್ಟಲ್ರಿ. ಜೋಳದ ಕಡುಬು ಚೆಂದಾಗಿ ಬರ್ಬೇಕಂದ್ರೆ ಮೇನಾಗಿರೋದು ಉಪ್ಪು ನೋಡ್ರಿ. ನಾವು ಹದವಾಗಿ ಉಪ್ಪು ಹಾಕ್ಬೇಕ್ರಿ, ಅಂದ್ರೆ ಟೇಸ್ಟಾಗಿ ಜೋಳದ ಹಿಟ್ಟಿನ ಕಡುಬ ಆಗ್ತಾವೆ ನೋಡ್ರಿ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಹಾಕ್ಲಾತೀನಿ ನೋಡ್ರಿ. ನೀವು ಉಪ್ಪು ಕಡಿಮೆ ತಿಂತಿದ್ರೆ ಅಂದ್ರೆ ಕಡಿಮೆ ಹಾಕ್ರಿ, ಜಾಸ್ತಿ ತಿಂತಿದ್ರೆ ಅಂದ್ರೆ ಜಾಸ್ತಿ ಹಾಕ್ರಿ. ನಾವು ಮೀಡಿಯಮ್ ಆಗಿ ಉಪ್ಪು ತಿಂತೀವಿ, ಅದಕ್ಕೆ ಮೀಡಿಯಮ್ ಆಗಿ ಹಾಕ್ಕೊಂಡೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹದವಾಗಿ ನಾದ್ಕೋಬೇಕ್ರಿ ಎರಡು ಕೈಯಾಗ ಚೆಂದಾಗೆ. ನೀವು ಒಮ್ಮೆಗೆ ನೀರು ಹಾಕಿ ನಾದ್ಲಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹಿಟ್ಟು ಅಳಸಾಗ್ತದೆ ರೀ. ನಮ್ಗೆ ಹದ ಆಗಿರ್ಬೇಕು ರೀ ಹಿಟ್ಟು. ಅದಕ್ಕೆ ಸ್ವಲ್ಪ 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 ನೀರು ಹಾಕಿ ಹದವಾಗಿ ಹಿಟ್ಟು ನಾದ್ಕೋಬೇಕು ನೋಡ್ರಿ. ಹಿಟ್ಟು ಯಾವ ಹದದಾಗಿರ್ಬೇಕಂತ ನಾ ಮುಂದೆ ಹೇಳ್ತೀನಿ ನೋಡ್ರಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಎರಡು ಕೈಯಲ್ಲಿ ಹಿಟ್ಟು ನಾದ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಸ್ವಲ್ಪ ನೀರು ಕಮ್ಮಿ ಅನಿಸಿದರೆ, ಗಟ್ಟಿಯಾಗಿದ್ದರೆ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ಎರಡು ಕೈಯಲ್ಲಿ ಚೆನ್ನಾಗಿ ನಾದಿದ್ರೆ ತುಂಬ ಚೆನ್ನಾಗಿ ಹಿಟ್ಟು ಹದವಾಗಿ ಬರುತ್ತೆ. ಈ ಹದ ಇದ್ರೆ ಸಾಕು ನೋಡ್ರಿ ಹಿಟ್ಟು. ಮತ್ತೀಗ ಕಡುಬು ಮಾಡ್ಲಕ್ಕ ಶುರು ಮಾಡಮ್ರಿ. ಇಲ್ಲಿ ಗ್ಯಾಸ್ ಹಚ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆ ಇಟ್ಕೊಳತ್ತೀನಿ ನೋಡ್ರಿ. ನಿಮ್ಮ ಹತ್ರ ಸ್ಟೀಮರ್ ಇದ್ರೆ ನೀವು ಸ್ಟೀಮರ್ದಾಗೆ ಮಾಡ್ಕೋರಿ. ನನ್ನ ಹತ್ರ ಸ್ಟೀಮರ್ ಇಲ್ಲ, ಅದಕ್ಕೆ ನಾನು ಒಂದು ಜಲ್ಲಡಿ ಇಟ್ಕೊಂಡೀನಿ ನೋಡ್ರಿ. ಇದ್ರಾಗೂ ಸ್ಟೀಮರ್ ಥರನೇ ಕುದೀತಾವ್ರಿ, ಅದಕ್ಕೆ ನಾನು ಇದೇ ಇಟ್ಕೊಂಡೀನಿ ನೋಡ್ರಿ. ಇದೇ ಇಟ್ಕೊಂಡು ಹಿಟ್ಟು ಸ್ವಲ್ಪ ಸ್ವಲ್ಪ ತೊಗೊಂಡು ಹಿಂಗೆ ಸ್ವಲ್ಪ ಸ್ವಲ್ಪ ಒಂದೊಂದು ಒಂದೊಂದು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಒಮ್ಮೆ ಈಸಿ ಆಗಲಿ ಮಾಡಿ ಹಾಕ್ಲಕ್ಕಂದು. ಆಮೇಲೆ ಒಂದೊಂದು ತೊಗೊಂಡು ರೌಂಡ್ ಮಾಡಿ, ಈಗ ಉಂಡೆ ಹೆಂಗೆ ಮಾಡ್ತೀರಲ್ರಿ ನೀವು ರೌಂಡ, ಹಂಗೆ ರೌಂಡ್ ರೌಂಡ್ ಮಾಡಿ ಆ ಸ್ಟೀಮರ್ ಒಳಗಿಟ್ಟು ಬೇಯಿಸ್ಕೊಂಡ್ರೆ ಕಡುಬ ಆಗೇ ಬಿಡ್ತಾವೆ ನೋಡ್ರಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾ ಒಮ್ಮೆ ಎರಡೆರಡು ರೌಂಡ್ ಮಾಡ್ಕೊಳತ್ತೀನಿ ರೀ. ಒಂದೊಂದೇ ಅಂದ್ರೆ ಬೇಗ ಆಗಲ್ಲ ಅಂಥೇಳಿ ಒಮ್ಮೆ ಎರಡೆರಡು ರೌಂಡ್ ಮಾಡಿ ಇಟ್ಕೊಳತ್ತೀನಿ ನೋಡ್ರಿ. ಅಷ್ಟು ಒಮ್ಮೆ ಹಿಂಗೆ ಮಾಡಿಟ್ಕೊಂಡ್ರೆ ಒಮ್ಮೆ ಬೇಯ್ಸಕ್ಕೆ ಈಸಿ ಆಗ್ತದೆ ನೋಡ್ರಿ. ಇಲ್ಲಂದ್ರೆ ಒಂದೊಂದು ಬೇಯ್ಸಕ್ಕೆ ಈ ಕಡೆ ಗ್ಯಾಸು ವೇಸ್ಟ್ ಆಗ್ತದೆ, ಮತ್ತು ನಮ್ಮ ಟೈಮು ವೇಸ್ಟ್ ಆಗ್ತದೆ ಅಂಥೇಳಿ ನಾ ಹಿಂಗೆ ಅಷ್ಟು ಒಮ್ಮೆ ಮಾಡಿಟ್ಕೊಂಡೀನಿ ನೋಡ್ರಿ. ಈಗ ಜಾಲ್ರಿಯಾಗ ಹಾಕೊಳತ್ತೀನಿ ನೋಡ್ರಿ ಅಷ್ಟು.
ಹಿಂಗೆ ಒಂದೇ ಸವನ ಅಷ್ಟು ಹಾಕೊಂಡು ಮ್ಯಾಗೊಂದು ಲಿಡ್ ಕ್ಲೋಸ್ ಮಾಡಿ ಅಷ್ಟು ಬೇಯಿಸ್ಕೋಬೇಕು ನೋಡ್ರಿ. ಹಿಂಗೆ ಒಂದು ಲೇಯರ್ ಎಲ್ಲ ಹಾಕ್ಕೋಬೇಕು ನೋಡ್ರಿ. ಒಮ್ಮೆ ಅಷ್ಟು ಹಾಕ್ಕೋಬಾರ್ದ್ರಿ, ಅವು ಒಂದಕ್ಕೊಂದು ಅಂಟ್ಕೊಂಡು ಬಿಡ್ತಾವ. ಒಂದು ಲೇಯರ್ ಹಾಕಿ ಬೇಯ್ದ ಅವು ಬೇಯ್ತಾವಲ್ರಿ, ಚೆಂದಾಗಿ ಕುದೀತಾವಲ್ಲ, ಆಮೇಲೆ ಮತ್ತೊಂದು ಲೇಯರ್ ಹಾಕಿ ಬೇಯಿಸ್ಕೋಬೇಕು ನೋಡ್ರಿ. ಹಿಂಗೆ ಚೆಂದಾಗೆ ಕಡುಬ ಬೇಯಿಸ್ಕೊಂಡ್ರೆ ಹಾಗೆ ಹೋಗ್ತಾವೆ ನೋಡ್ರಿ ಕಡುಬ.
ಒಂದು ಹತ್ತು ಹದಿನೈದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸಿದ್ದೀನಿ ನೋಡ್ರಿ. ಈಗ ನೋಡ್ರಿ ನೀವು ಒಂದು ಲೇಯರ್ ಫುಲ್ ಬೇ ಬೆಂದಾವು ಇವು. ಈಗ ಮ್ಯಾಗೊಂದು ಇನ್ನೊಂದು ಲೇಯರ್ ಹಾಕ್ತಾಯಿದ್ದೀನಿ ನೋಡ್ರಿ. ಅವೆಲ್ಲಸು ಹಾಕಿ ಇವೊಂದು ಹತ್ತು ನಿಮಿಷ ಚೆಂದಾಗೆ ಸಣ್ಣ ಉರಿಗೆ ಬೇಯಿಸ್ಕೋಬೇಕು ನೋಡ್ರಿ. ಫಾಸ್ಟ್ ಇಡಬಾರ್ದ್ರಿ, ಯಾಕಂದ್ರೆ ತೆಳಗ ಪಾತ್ರೆಯಾಗ ನೀರು ಇಟ್ಟಿರ್ತೀವಲ್ರಿ, ಅವು ನೀರಲ್ಲೇ ಬತ್ತು ಹೋಗ್ತಾವ್ರಿ. ಸ್ವಲ್ಪ ಅವು ನೀರು ಹಾಗೆ ಚೆಕ್ ಮಾಡ್ಕೊತ ಸಣ್ಣ ಇಟ್ಟು ಗ್ಯಾಸ ಮೀಡಿಯಮ್ ಫ್ಲೇಮಲ್ಲಿಟ್ಟು ಅವು ಬೇಯಿಸ್ಕೋಬೇಕು ನೋಡ್ರಿ. ಈಗ ನೋಡ್ತಿರ್ಬೋದು ನೀವು ರೀ, ಎರಡು ಸರಿ ಹಾಕಿವು ಲಿಡ್ ಮುಚ್ಚಿ ಬೇಯಿಸ್ಕೊಲಾತೀನಿ ನೋಡ್ರಿ. ಇವು ಬೆಂದಾವೇನಿಲ್ಲ ಅಂಥೇಳಿ ಹ್ಯಾಂಗೆ ಕಂಡು ಹಿಡಿಯೋದಂತ ಇಲ್ಲಿ ಹೇಳಕತ್ತೀನಿ ರೀ ನೋಡ್ರಿ. ಒಂದು ಗ್ಲಾಸ್ನಾಗ ಏನಿಲ್ಲ ರೀ, ಭಾಳ ಈಜಿ ಅದ ರೀ. ಒಂದು ಗ್ಲಾಸ್ನಾಗ ಒಂದು ಒಂದಿಷ್ಟು ತಣ್ಣ ನೀರು ತಗೋರಿ. ಆ ನೀರೊಳಗೆ ಹಿಂಗೆ ಕೈ ಹಾಕಿ ಆ ಕಡುಬು ಹಿಂಗೆ ಒತ್ತಿ ನೋಡಿದ್ರೆ ಗೊತ್ತಾಗ್ತದೆ ರೀ ನಿಮ್ಗೆ. ಆ ಕಡುಬಿನಲ್ಲಿರೋ ಹಸಿ ಹಿಟ್ಟು ಕೈಗೆ ಅಂಟ್ಕೋಬಾರ್ದು ರೀ. ನೋಡಿಲ್ಲಿ ನನ್ನ ಕೈಗೆ ಏನೂ ಅಂಟ್ಕೊಂಡಿಲ್ಲ ರೀ. ಹಂಗೆ ಒತ್ತಿ ನೋಡಿದ್ರೆ ಆ ಹಿಟ್ಟು ಏನಾರ ಇನ್ನೊಂದು ಸ್ವಲ್ಪ ನಮ್ಮ ಕೈಗೆ ಹತ್ಕೋತಿತ್ತಂದ್ರೆ ನಾವು ಇನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕ್ರಿ. ಹಿಂಗೇನಾರ ಮಾಡ್ಲಾಕ ನಿಮ್ಮ ಕೈ ಸುಡ್ತಾವಂದ್ರೆ ನೀವು ಸ್ಪೂನ್ದಿಂದ ಅವು ಒಳಗೆ ಹಿಂಗೆ ಚುಚ್ಚಿ ನೋಡಿ ಅವು ಬೆಂದಾವೇನಿಲ್ಲ ಅಂಥೇಳಿ ತಿಳ್ಕೊಬೋದು ನೋಡ್ರಿ. ಈಗ ನೋಡ್ರಿ ನಮ್ಮ ಕಡುಬ ರೆಡಿ ಆಗ್ಯಾವ, ಎಷ್ಟು ಚಂದ ಕಾಣ್ಲತ್ತಾವ ನೋಡ್ರಿ ನಮ್ಮ ಕಡುಬ.
ಒಂದು ಸರಿ ಟ್ರೈ ಮಾಡಿ ನೋಡ್ರಿ.